ಯಾರು ನೆನ್ಸ್ಕೊಂಡು ಆಡಿದ್ರಿ?
ಯಾರು ನೆನೆಸ್ಕೊಂಡಿಲ್ಲ ಸರ್.
ಯಾಕೆ ಸರ್?
ಈ ಹಾಡು ಇಷ್ಟ ಆಯ್ತು, ಯಾಕೆ ಅಂತ ಕೇಳಿದ್ರೆ ಗೊತ್ತಾಗಲ್ಲ ಸರ್.
ಇವ್
ಕಡಲ ದಾಟಿ ಬಂದ ಕುದುರೆ.
ಯಾರು ನೆನ್ಸ್ಕೊಂಡು ಆಡಿದ್ರಿ?
ಯಾರು ನೆನೆಸ್ಕೊಂಡಿಲ್ಲ ಸರ್.
ಯಾಕೆ ಸರ್?
ಈ ಹಾಡು ಇಷ್ಟ ಆಯ್ತು, ಯಾಕೆ ಅಂತ ಕೇಳಿದ್ರೆ ಗೊತ್ತಾಗಲ್ಲ.
ಇರೋ ಆಸಕ್ತಿ ಹತ್ತು ಪರ್ಸೆಂಟ್ ನಿಮ್ಮೆಲ್ಲರಲ್ಲಿ ಇದ್ರೂ ಸಾಕು.
ಸಾಕು ನೀ ಬಯಸಿದ್ದೆಲ್ಲ ಸಿಗದು ಬಾಳ.
ಯಾರು ನೆನ್ಸ್ಕೊಂಡು ಆಡಿದ್ರಿ?
ಯಾರು ನೆನೆಸ್ಕೊಂಡಿಲ್ಲ ಸರ್.
ಯಾಕೆ ಸರ್?
ಈ ಹಾಡು ಇಷ್ಟ ಆಯ್ತು, ಯಾಕೆ ಅಂತ ಕೇಳಿದ್ರೆ ಗೊತ್ತಾಗಲ್ಲ ಸರ್.
ಇವರಲ್ಲಿರೋ ಆಸಕ್ತಿ ಹತ್ತು ಪರ್ಸೆಂಟ್ ನಿಮ್ಮೆಲ್ಲರಲ್ಲಿ ಇದ್ರೂ ಸಾಕು.
ಸಾಕು ನೀ ಬಯಸಿದ್ದೆಲ್ಲ ಸಿಗದು ಬಾಳಲಿ. ಕಡಲ ದಾಟಿ ಬಂದ ಕುದುರೆ.
ಯಾರು ನೆನ್ಸ್ಕೊಂಡು ಆಡಿದ್ರಿ?
ಯಾರು ಈ ಹಾಡು ಇಷ್ಟ ಆಯ್ತು, ಯಾಕೆ ಅಂತ ಕೇಳಿದ್ರೆ ಗೊತ್ತಾಗಲ್ಲ ಸರ್.
ಯಾಕೆ ಸರ್? ಇವರಲ್ಲಿರೋ ಆಸಕ್ತಿ ಹತ್ತು ಪರ್ಸೆಂಟ್ ನಿಮ್ಮೆಲ್ಲರಲ್ಲಿ ಇದ್ರೂ ಸಾಕು.
ಸಾಕು ನೀ ಬಯಸಿದ್ದೆಲ್ಲ ಸಿಗದು ಬಾಳಲಿ.